ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾವೇರಿ. ಏನಪ್ಪ ವಿಶೇಷ ಅಂದ್ರೆ, ನಾ ಶೂಟಿಂಗಿಗೆ ಬಂದೀನಿ. ಎಲ್ಲಪ್ಪ ಅಂದ್ರೆ ದಾವಣಗೆರೆ ಒಳಗೆ ವೆಬ್ ಸೀರೀಸ್ ಮಾಡ್ತಿದ್ದಾರೆ. ಒಳ್ಳೆ ಟೀಮ್ ಐತಿ, ಚಲೋ ಮಾಡ್ತಿದ್ದಾರೆ. ಆಮ್ಯಾಕ ಇನ್ನೂ ಹೊಸ ಹೊಸ ಕಲಾವಿದರು ಬಂದಾರ ಮತ್ತು ಹಳೆ ಕಲಾವಿದರು ಅದಾರ. ಯಾರಂತೇಳಿ ತೋರಿಸ್ತೇನೆ ಬರ್ರಿ. ಇವ್ರು ಫುಲ್ ಉತ್ತರ ಕರ್ನಾಟಕದಾಗ ಫುಲ್ ಫೇಮಸ್ ಇರೋರು ಇದ್ದಾರೆ. ಯಾರಂತ ತೋರಿಸ್ತೇನೆ ಬರ್ರಿ ನಿಮ್ಗೆ. ಮತ್ತು ಶೂಟಿಂಗಿಗೆ ಒಂದು ಮನೆ ಹಿಡ್ದಾರ. ಏನು ಮನೆ ಐತಿ ನೋಡಿ, ಇದು ಕಿಚನ್ ಐತಿ. Hi hi hi. ಈ ಅಂಟಿರ್ ಮನೆ ಐತ್ರಿ ಇದು ಶೂಟಿಂಗ್.
ಅಟ್ಲೀಸ್ಟ್ ಇಲ್ಲಿಗೆ ಹೇಳಿ. ಆಯ್ತಾ? ಲೈಟ್ ಎಳ್ಕೊಡ್ರು. ಇಲ್ಲೊಬ್ರು ಇದು ಇಟ್ಕೋ, ಬ್ಯಾಗ್ ಇಟ್ಕೋ. ಅವ್ರ ಕೈ ಕೊಡು ಕರೆಕ್ಟಾಗಿ. ಎದ್ದೇಳು, ಎದ್ದೇಳು, ನಿಂತ್ಕೊ. ಅಲ್ಲಲ್ಲ, ಅವ್ನು ಬೇಡ ಸರ್, ಲೈಟ್ ಬರೋದು ಇಲ್ವಾ? ಇಲ್ಲಿ ನಿಂತ್ಕೊ ಹಿಂಗೆ. ಇದೇ ಸೋಫಾ ಸರ್, ಹೈಟಿಗೆ ತಗೊಳ್ಳಿ. ಇಲ್ಲೇ ಸೋಫಾ.
ಓಕೆ.
ಕಾಣಲ್ಲ.
ಲೈಟ್ ಬರ್ತದೆ.
ಇನ್ನೊಂದ್ ಸ್ವಲ್ಪ ರೆಡಿನಾ?
ಇದೇ ಫ್ರೇಮ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾನೆ.
ಸ್ವಲ್ಪ ಆದಷ್ಟು ಹಿಂಗೆ ಹೋಗು. ಟಾಪಿಂದ ಹೋಗ್ಬಾರ್ದು, ಡೌನಿಂದ ಹೋಗು.
ಹಾಯ್.
ಚಲೋ ಐತ್ರಿ ಸರ್ ದಾವಣಗೆರೆ.
ಏ ಸಂದೀಪಣ್ಣ, ನಿನ್ ಸಾಂಬ್ರಾಣಿ ಕಾಣ್ತೈತಲ್ಲ ಕೈ? ಕಾಣ್ತೈತಲ್ಲ?
ಈ ಫ್ರೇಮ್ ಓಕೆನಾ?
ಹೋದ್ರಾ? ಸ್ವಲ್ಪ ಹಿಂಗೆ ಅಪ್ಲೈ.
ಹಲೋ ಫ್ರೆಂಡ್ಸ್, ಶೂಟಿಂಗ್ ನಡಾಕತೈತಿ. ಮಳಿನೂ ಐತಿ ದಾವಣಗೆರೆ ಒಳಗೆ ಲೈಟಾಗಿ. ಹಲೋ ಫ್ರೆಂಡ್ಸ್, ಶೂಟಿಂಗ್ ಮಾಡಾಕತ್ತಾರ ಹೊರಗೆ. ನಾವು ಒಳಗೆ ರೂಮ್ದಾಗ ಕುತ್ಕೊಂಡೇವಿ. ಮತ್ತು ಬೇಜಾರು ಬರಾಕತೈತಿ, ನಿದ್ದೆ ಬರಾಕತೈತಿ, ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ.
ಸ್ವಲ್ಪ ಓಪನ್ ಇರಲಿ.
ಕೇಕ್ ತಿನ್ನಕ್ ಕಾಯಕತ್ತಾಳ, ಕೇಕ್ ತಿನ್ನಕ್ ಕಾಯಕತ್ತಾಳ.
ನಿಜ ಕೇಕ್ ಮಾಡ್ಯಾರ.
ಹಲೋ ಫ್ರೆಂಡ್ಸ್, ನಾವು ಊಟಕ್ಕೆ ಹೊಂಟ್ವಿ. ಹಲೋ ಫ್ರೆಂಡ್ಸ್, ಇಲ್ಲಿ ಶೂಟಿಂಗ್ ಮನೆಯೊಳಗೆ ಪೂಜೆ ಐತೆ ಅಂತ ಹೇಳಿ ಇಲ್ಲೇ ಊಟ ಮಾಡಾಕತ್ತೀವಿ. ಆಂಟಿಯರ್ ಮನ್ಯಾಗ ಪೂಜೆ ಐತಿ. ಸೊ ಅವರ ಊಟಕ್ಕೆ ನೀರು ಕೊಡಾಕತ್ತಾರ. Thank you ರೀ. ಹಾಯ್ ಸಂತೋಷ್ ಸರ್, ಹಾಯ್ ರೀ.
ಹಾಯ್ ಹಾಯ್.
ಆರಾಮದಿರಿ?
ಏ ಆರಾಮ್ ಫುಲ್.
ಶೂಟಿಂಗ್ ಹೆಂಗೆ ನಡಾಕತೈತ್ರಿ?
ಹ್ಞೂ ರೀ, ನಿಮ್ ಕೂಡ ಇದೀವಿ ಅಂತ ಆರಾಮದೇವೆ.
ನಾನು ನಿಮ್ ಕೂಡ ಅದನ್ನೊಂದು ಆರಾಮದೇನಿ ನೋಡ್ರಿ.
ನೋಡ್ರಿ, ಟೈಮ್ ಟು ಟೈಮ್ 4 ಗಂಟೆಗೆ ಊಟ ಆಗತೈತಿ.
ಹೌದ್ರಿ ಸರ್.
ಬಂದು ಫೋನ್ ಮಾಡ.
ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ರೇಣು ಅಕ್ಕಂದು ಊಟ ತಿನ್ ಕೇಳೋಂಬರ್ರಿ. ಸರ್ ಊಟ ಆಯ್ತ್ರಿ? ಆತಿಲ್ಲ ಅಕ್ಕ ಊಟ ಎಷ್ಟೊತ್ತಾತ್ ಕೂತ್ಕೊಂಡೆ.
ಏ, ನಮ್ಮ ರಿಲೇಷನ್ ಅವರು.
ಯಾರ್ರಿ ಇವ್ರ?
ಇವರು. ಹ್ಞೂ, ನಮ್ಗೆ ಗೊತ್ತೇ ಇಲ್ಲ.
ಈಗಾರ ಗೊತ್ತ? ಹಾಂ ರೀ.
ಉದಯ.
Location change.
ಇಲ್ಲಿ ಕುಂದ್ರತಿ. ಏನ್ ಮಾಡಿದ ಗೊತ್ತಾ?
ನಾಯಕತ್ತಿದ್ರು.
ಏನೋ ಅಂದ.
Okay, ready ready ready. Madam, ನೀವೇನು ಹೇಳ್ತೀರಿ ನಮಗೆ ಕೇಳಲ್ಲ, ಬಟ್ ಕರೆಕ್ಟಾಗಿ ಮಾತಾಡ್ರಿ.
ವಿಡಿಯೋದಾಗ ಅಂದ,
ಆಮೇಲೆ ಲಿಪ್ಸಿಂಕ್ ಒಂದ್ ಇದನ್ ಕೂಡ್ಬೇಕದ್ ಮತ್ತೆ.
ಹಾಂ.
ವಿಡಿಯೋದಾಗ ಅಂದ.
ಹಾಂ, ನೀವು ಹಿಂಗೆ ಬಕ್ಕಂಡು ಹೋಗ್ರಿ.
ಜೋರ್ ಮಾಡ್ರಿ.
ಜೋರ್ ಬೇಡ ಅಷ್ಟೇ, ಹಂಗ ಸುಮ್ಮ ದೂರಿಂದ ಅದ ಮಾತಾಡಿ ಅನ್ನೋದು ಒಂದು.
ಜೋರಲ್ಲ,
ಬರ್ರಿ ಮೇಡಮ್.
ಹಾಂ, ಹಿಂಗೆ ಹೋಗ್ರಿ ಅಣ್ಣ.
ಅಲ್ಲ, ಇದನ್ನ ನೀವೇ ತಗೊಂಡ್ರಲ್ರಿ ಇವ್ರ ರೇಣುಕಾ, ನೀವೇ ತಗೊಂಡ್ಬಿಟ್ರಿ ಡ್ಯೂಯೆಟ್ ಆಡತ್ತಾರ ಅಂತಂದ. ಅವ್ ಹೇಳ್ಬೇಕಾಗಿತ್ತ.
ರಾಜಣ್ಣ, ರಾಜಣ್ಣ,
ಒಂದು ರ್ಯಾಪ್ ಸಾಂಗ್ ಅಂತ ಹೇಳು.
ನಾನ್ ಕೈ ಮಾಡೇ ಮಾಡತ್ತೇನೆ ಇಲ್ಲಿಂದ.
ಹೇಳಿ ಹೇಳು, ಏನು ಪರವಾಗಿಲ್ಲ.
ಫಸ್ಟಿಗೆ ಡ್ಯಾನ್ಸ್ ಮಾಡ್ತಾರೆ, ಅದಾದ್ಮೇಲೆ ಕಣ್ಣಿ ಪಟ್ಟಿ ಕಟ್ಟದಾಗ ಅವ್ರು ಬರೋದು.
ಅಲ್ಲಲ್ಲ, ಎಕ್ಸ್ಟ್ರಾ ಉಲ್ಟಾ ಪಲ್ಟಾ ಆಗಿ ನಡೀತದೆ.
ಉಲ್ಟಾ ಪಲ್ಟಾ ಆದ್ರ ನಡಿತೈತೆ.
ಹಾಂ, ಹಿಂಗೊಂದೆರಡು.
ತಡಿಪ, ನಿಂಗೆ ಇಲ್ಲೇ. ಓಕೆ.
ಡ್ಯಾನ್ಸ್ ಮಾಡ್ಬಿಡ್ರತ್ತಲ್ಲ ನೀವು.
ಹ್ಮ್. ನಾ ಏನ್ ಮಾಡ್ತೇನೆ ಅಂದ್ರೆ ನೋಡಿ ಹೇಳಿ.
ಹ್ಞೂ.
ಕಣ್ಣಿಗೆ ಪಟ್ಟಿ ಕಟ್ಟಿದ್ರ ಪಟ್ಟಿ ಕಟ್ಟಿದ್ನಿ ಅಂತ. ಕಣ್ಣಿಗೆ ಪಟ್ಟಿ ಕಟ್ಟಿದ್ರು ನೋಡ, ತಗೋರಿ ಬರ್ರಿ.
ಸರ್, ಒಂದು ಕೆಲಸ ಮಾಡ್ಬಿಡೋಣ, ಕ್ಲಿಯರ್ ಮಾಡ್ಬಿಡ್ರಿ. ನೀವೇನು ಮಾಡ್ತಾರೆ ಅದೊಂದು ಶಾರ್ಟ್ ತಗೊಂಡ್ಬಿಡ್ರಿ.
ಅದ ನಾತನ ತಗೋರಿ. ನೀವು ಫಸ್ಟಿಗೆ ಡ್ಯಾನ್ಸ್ ಏನ್ ಬೈ ಏನಪ್ಪ ನಿನ್ಗೆ?
ಸೀನ್ ಮಾಡೋಣ.
ಫಸ್ಟಿಗೆ ಇದನ್ನ
ಫಸ್ಟಿಗೆ ಡ್ಯಾನ್ಸ್ ಸರ್, ಆಮೇಲೆ ಪಟ್ಟಿ ಕಟ್ಟಕ್ಕೆ ಬರೋದು.
ಫಸ್ಟಿಗೆ ಡ್ಯಾನ್ಸ್ ಮಾಡ್ತೈತೆ. ಅಯ್ಯ, ಹಿಂಗ್ಯಾಕ್ ಮಾಡವತ್ತಲ್ಲ ಇವ ಡುವೆಟ್ ಅದ ಡುವೆಟ್.
ಅವಾಗ ಇದು ಮಾಡ್ತಾರೆ. ಹಾಂ, ಇಲ್ಲಿ ಬಿಡ್ಲಾ?
ಕಿಸ್ಬಾಯಿ.
ಒಂದ್ ಲೈಟ್ ಬ್ರೋ, ಒಂದ್ ಲೈಟ್ ಇಲ್ಲಿ ಕೆಳಗೆ.
ಕೆಳಗ.
ಈಗ ಅವ್ರದ್ದು ಮುಗೀತ?
ಮೇಡಮ್ ಸರ್ ಕೊಡಿ.
ಅವ್ರದ್ದು ಮುಗೀತ?
ಅಲ್ಲ, ಅವ್ರಿಗೆ ಸಜೆಷನ್ ನೀವು ಎಂಟ್ರಿ ತಗೊಂಡ್ಬಿಡ್ತೀನಿ ಬಂದ್ರಿ ಅಂತ.
ಹಂಗ.
ಹಿಂದೋಗ್ರಿ, ಹಿಂದೋಗ್ರಿ.
ಹಂಗೆ ಏನೇ ಮಾಡ್ತೀರಿ ಇಲ್ಲಿ ಮಾಡ್ಬಿಡ್ರಿ.
ನೋಡ್ರಿ. ಹಾ, ಸಾಕ. ಹಿಂದೋಗ್ರಿ. ಕೇಬಲ್ ಎಲ್ಲ ತೆಗ್ದಾಕ್ರಿ. ಕೇಬಲ್ ಲೈಟ್ ಸಾಕು ನೋಡ್ರಿ.
ಫಿಟ್ ಮಾಡಿಲ್ಲ ನೋಡು.
ಹೋಗ್ರಿ ಸರ್, ಏನೇನು?
ನಾನು ನೋಡಾತೀನಿ, ನೀವು ಮಾತಾಡ್ರಿ.
ಬಾ, ನಿಂಗೆ ಎತ್ಕೊಂಬ. ಹೌದು, ಸಾಕು. ಬರ್ರಿ, ನಾ ಸೀದಾ ತಳಗೋಗ್ಬೇಡ.
ತಡ್ರಿ, ಇಳಿಸಿದ್ರು ಬಂದ್ ಮಾಡಿದ್ರು.
ಬೇಜಾನಾತು. ಈಗ ಅವ್ರಿಗೆ
ಏನಾತ?
ರೇಣು ಲಕ್ಕಲ ಫುಲ್ ನಗಾಕತ್ತ, ಫುಲ್ ನಗಾಕತ್ತ.
ಏನಾಯ್ತು?
ಬಾ ಇಲ್ಲಿ ಮೇಲೆ.
ಸರಿ, ಸೀರಿಯಸ್ ಸೀರಿಯಸ್ ಅಲ್ಲಿ
ಹಲೋ, ಬಾರೋ ಮೇಲೆ, ಚೆನ್ನಾಗೈತಿ.
ಸೀರಿಯಸ್ ಸೀರಿಯಸ್.
ಎಲ್ಲಿದೀಯಾ?
ಆ ಡೋರ್ ಕ್ಲೋಸ್ ಮಾಡ್ತೀನಿ ನೋಡು.
ಏಯ್, ಚೆನ್ನಾಗೈತೆ ಬಾ.
ಅಲ್ಲಿ
ಸೀನ್ ಸೀನ್ ಚೆನ್ನಾಗೈತೆ ಬಾ.
ಅಲ್ಲಿ
ಸೀನ್ ಚೆನ್ನಾಗೈತೆ ಬಾ.
ಇದು ಡೋರ್ ಕ್ಲೋಸ್ ಬಿಡೋದ.
ನೀವು ಕ್ಲೋಸ್ ಮಾಡಿದ್ರಿ ಒಂದು ಸೀನಾಗಿ ತಳ್ಳಿದ್ರಿ ಹಾಗೆ.
ಬಾ ಇಲ್ಲಿ ಮೇಲೆ, ಈಗ ಚೆನ್ನಾಗೈತಿ.
ಸರಿ ಸರಿ ಸರಿ.
ಎತ್ತು
ಬಾ ಸರ್, ಅಲ್ಲಿ ಬಿಡಿ ಸರ್, ಗೋಡೆ ಬಿಡಿ ಸರ್.
ನಿಮಗೆ ಚೆನ್ನಾಗಿರೋ ಅಲ್ಲೇ ಅಮ್ಮ.
ಈ ಕಡೆ ಕೊಡಪ್ಪ ಲೈಟಿಂಗ್ ಅರ್ಥ.
ಅಲ್ಲಿ ಗೋಡೆ ಬಿಡು ಬ್ರೋ, ಹಿಂದ್ಗಡೆ
ಬಾ, ಇನ್ನೊಂದ್ಸರಿ ತಗೊಂಬ.
ಬಾ.
ಸಿಟ್ನಾಗಿರ್ರಿ, ನಗ್ಬೇಡ್ರಿ.
ಈ ತಿಂಗಳದಾಗ ಸೈಟ್ ಕೊಡಿಸ್ತೇನೆ ತಗೋ.
ಮುಂದಿನ ತಿಂಗಳದಾಗ ನೀನ ಹೇಳ್ಬೇಕಾಗಿತ್ತದನ್ನ, ಮನಿ ಕಟ್ಟಸಕ್ ಚಾಲು ಮಾಡ್ರಿ ಅಂತಂದ.
Car car car.
Car ಕೊಡಿಸ್ಲೆ?
ಮುಂದಿನ ವರ್ಷ ಮನಿ.
ಕೊಡಿಸ್ತಿರ್ತ. ಭಾಳ ದೂರ ಆತಲ್ಲ, ಎಲ್ಲದಿ ಮೊದಲು ಸಿಕ್ಕರ ಸಿಗ.
ಏ, ಏನೇನೋ ಬಡ್ಯಾಕತ್ತೇವಪ್ಪ ನಿಮ್ಮ ಮನ್ಯಾಗ.
ಇತ್ಲಾಗ ವಾಯ್ಸ್ ಬರಾಕತ್ತೈತಲ್ಲ.
ಬಾ ಬಾ, ರೈಟ್ ಬಾ, ರೈಟ್ ಬಾ.
ಮ್ಯಾಗ ಹತ್ತಿದ್ದೇನೆ, ತಪ್ಪಿಸ್ಕೊಳಕ್ ಮ್ಯಾಗ ಹತ್ತಿದ್ದೆ. ಸಿಕ್ಕ ಸಿಕ್ಕ ಸಿಕ್ಕ.
ಏ ಆಪ, ಯಾಕ ಕಂಬ ಗಿಂಬ ಹಿಡ್ಕೊಂಡಿಯ ನೋಡ. ನಾ ಇಲ್ಲಿ ಸೈಡಿಗೆ ಅದೀನಿ, ಸಿಕ್ನಂತೆ.
ಹಾಗೆ.
ಕಂಬ ಗಿಂಬ ಹಿಡ್ಕಂಡಿ ಏನು ಸೋಫಾ ಹಿಡ್ಕಂಡಿ ನೋಡ. ಅದು ನನ್ನಂಗ ಐತಿ ಮತ್ತೆ ಮತ್ತೆ. ಬೇಬಿ.
ಹಾ.
ಬೇಬಿ, ಬೇಬಿ, ಎಲ್ಲ ಹೋದಿ?
ತೆಗಿಯ, ಕಣ್ ತೆಗಿಯ. ಫ್ರೆಂಡ್ ಫ್ರೆಂಡ್ ತ ತ ತ ತ ತ ತ ಮನ್ನ ಈ.
ಯಾವ.
ಎಲ್ಲಿ ಹಿಡ್ತೀರಿ ಸರ್? ಹಂಗೆ ಹಿಡ್ಕೊಳ್ರಿ.
ರಾಜ, ನೀನ್ ನಡಕ್ಸಕತ್ತೀರ.
ಕಣ್ ತೆಗೆದ್ರಲ್ಲ, ಅವರು ಫ್ರೇಮಲ್ಲಿ ಇರ್ಬೇಕು.
ಏ ಬೇಡ ಬೇಡ.
ಈ ಕಡೆ ತಾಣಲ್ಲ.
ಹಿಡ್ದೆ. ಇಲ್ಲಿ ಇಲ್ಲಿ ಹೆಂಗ್ ನಿಂತಿದ್ರಿ ಸರ್ ನೀವು ಇಬ್ರು? ಹಿಡ್ದಿದ್ರಿ. ಹಿಡ್ರಿ. ಹೌದಾ, ಮೂಲಿದೆ ಅಲ್ಲಿ ಅಂತ.
ಹಾ, ಸಿಕ್ಕಿ.
ಇಲ್ಲ, ನಾ ಸಿಗೋಂಗಿಲ್ಲ ನಾ.
ಹಾಯ್ ಅಕ್ಕ, ಹಾಯ್ ಸರ್.
Hello mummy.
Shooting ಹೆಂಗಾತ್ರಿ?
ಇನ್ನ 5 ನಿಮಿಷ ಅಲ್ಲೇ ಬರ್ತೇನೆ. ಬಸ್ ಸ್ಟ್ಯಾಂಡ್ ಇದ್ದಿಲ್ಲ. ಇನ್ನ 5 ನಿಮಿಷ ಅಲ್ಲೇ ಬರ್ತೇನೆ.